ಆತ್ಮೀಯ Guarantee News ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಇವತ್ತು ಕನ್ನಡದ ಮತ್ತೊಬ್ಬ ಸೂಪರ್ ಸ್ಟಾರ್ Dhruva Sarja ಅವರು. Of course action prince Dhruva Sarja ಅವರಿಗೆ ಇವತ್ತು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬವನ್ನ ತುಂಬಾ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ಕೊಂತಿದ್ದಾರೆ. ಅವರ VIPಗಳಿಗೆ ಎಸ್ಪೆಷಲಿ ಡಬಲ್ ಧಮಾಕ. ಒಂದ್ ಕಡೆ ಅವರ ನೆಚ್ಚಿನ ನಾಯಕ ನಟನ ಬರ್ಡೇ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ martin ಸಿನಿಮಾ ವಿಶ್ವದಾದ್ಯಂತ ಇದೇ ಅಕ್ಟೋಬರ್ 11ಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಸೊ ಸಾಮಾನ್ಯವಾಗಿ ತಮ್ಮ ನೆಚ್ಚಿನ ನಾಯಕ ನಟ ಎಲ್ಲಿರ್ತಾರೋ ಅಲ್ಲಿಗೆ ಫ್ಯಾನ್ಸ್ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡೋದು ನೀವು ಇಲ್ಲಿವರೆಗೂ ನೋಡಿರ್ತೀರ. ಆದ್ರೆ ಫಾರ್ the first time ತಮ್ಮ VIPs ಎಲ್ಲಿರ್ತಾರೋ ಅಲ್ಲಿಗೆ ಹೀರೋ ಹೋಗ್ತಾ ಇದ್ದಾರೆ. ಅಂದ್ರೆ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿದ್ದಾರೆ, ದಾವಣಗೆರೆಯಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದಾರೆ. ಇದೊಂಥರ ವಿಚಿತ್ರ, ವಿಭಿನ್ನ, ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ನಾವು ಕೂಡ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿದ್ದೀವಿ. ಸೊ ಅವರ ಫ್ಯಾನ್ಸ್ ಬಗ್ಗೆ, ಅವರ VIPಗಳ ಬಗ್ಗೆ, ಅವರ ನೆಚ್ಚಿನ ಸಿನಿಮಾ martin ಬಗ್ಗೆ ಏನೆಲ್ಲ ಮಾತಾಡ್ತಾರೆ ಅಂತ ಕೇಳೋಣ. ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ, ಮುಂಗಡವಾಗಿ.
Thank you, thank you so much and welcome, <laughs> welcome.
Thank you. ಪ್ರತಿ ಬರ್ಡೇಗಿಂತ ಈ ಬರ್ಡೇ ತುಂಬಾ ವಿಶೇಷ, ವಿಭಿನ್ನ ನಿಮ್ಗೆ, ಯಾಕೆ ಅಂತ?
ಸಿ, ಪ್ರತಿ ವರ್ಷನೂ ಎಷ್ಟೊಂದು ಜನ VIPಸು ಉತ್ತರ ಕರ್ನಾಟಕದಿಂದ ಬರ್ತಿದ್ರು. ಎಷ್ಟೊಂದು ಜನ ತಾಯಂದ್ರು ಮಕ್ಕಳೆಲ್ಲ ಬಂದು ಆಶೀರ್ವಾದ ಮಾಡ್ತಿದ್ರು. ಬರೋಕ್ಕಾಗ್ದಿರೋರು ತುಂಬ ಜನ ಇದ್ದಾರೆ. ಆ್ಯಂಡ್ ಆಲ್ಸೋ ನನಗೆ ಒಂದು ನನ್ನ ಕೆರಿಯರ್ಗೆ ಒಂದು ಎನರ್ಜಿ ಅಂದರೆ ಉತ್ತರ ಕರ್ನಾಟಕ. ಸೊ ನನ್ನ ಬರ್ಡೇನ ನಾನು ಇಲ್ಲಿ ಸೆಲೆಬ್ರೇಟ್ ಮಾಡಿ ಎಷ್ಟೊಂದು ಜನ ಬರೋಕ್ಕಾಗದಿರೋರು ನಾನು ಮೀಟ್ ಆಗೋಂಥ ನನಗೊಂದು ಅವಕಾಶ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹುಬ್ಬಳ್ಳಿ, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಆಚರಿಸ್ಕೊಳ್ಳೋಣ ಅಂತ. ಸೊ ಅದೇ ಒಂದು ವಿಶೇಷ. ಆ್ಯಂಡ್ ಆಲ್ಸೋ 6ನೇ ತಾರೀಕು ಅಂದರೆ ಬರ್ಡೇ ದಿವಸ ಪ್ರೀ ರಿಲೀಸ್ ಇವೆಂಟ್ ದಾವಣಗೆರೆ. ದಾವಣಗೆರೆ ನಿಮ್ಮೆಲ್ರಿಗೂ ಗೊತ್ತು, ಪೊಗರುನು ಅಷ್ಟೇ ದಾವಣಗೆರೆಯಲ್ಲೇ ಮಾಡಿದ್ದು. ಒಂದು ಪಾಸಿಟಿವ್ ವೈಬ್ಸು. ಸೊ ಅದಕ್ಕೆ ಇಲ್ಲಿ ಪ್ಲ್ಯಾನ್ ಮಾಡಿದ್ದು ಬ್ರದರ್.
ಎಲ್ಲಕ್ಕಿಂತ ಮಿಗಿಲಾಗಿ Martin cinema pan India wise world wide release ಆಗ್ತಿದೆ. ಸಾಕಷ್ಟು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇದೆ. ಆ ನಿಟ್ಟಿನಲ್ಲಿ ಆ ಸಿನಿಮಾ ಈಗ ಪ್ರಮೋಷನ್ಸ್ ಸಾಕಷ್ಟು ಬ್ಯುಸಿ ಇದ್ಕೊಂಡು ಕೂಡ ಉತ್ತರ ಕರ್ನಾಟಕಕ್ಕೆ ಬಂದು ನಿಮ್ಮ VIPಗಳ ಜೊತೆ ಬೆರೀತಾ ಇರ್ತಕ್ಕಂಥದ್ದು ಎಷ್ಟು ಖುಷಿ ಕೊಡುತ್ತೆ?
ಇಲ್ಲ, ಅದು ಬ್ಯುಸಿ ಲೆಕ್ಕಕ್ಕೆ ಬರಲ್ಲ. ಯಾಕೆಂದರೆ ಇದು ರೂಟ್ಸ್ ಅಲ್ವಾ. ಸೊ ಅದು ಬ್ಯುಸಿ ಎಲ್ಲ ಸೆಕೆಂಡ್ರಿ ಆಗೋಗುತ್ತೆ. ಸೊ ಇದೇ ಇಂಪಾರ್ಟೆಂಟ್. <laughs> ಇಲ್ಲಿ ಈ ಉತ್ತರ ಕರ್ನಾಟಕ ವಿಷಯಕ್ಕೆ ಬಂದರೆ ಬ್ಯುಸಿ ಅಂತ ಏನು ಬರಲ್ಲ ಬ್ರೋ.
ಹೈದರಾಬಾದಿಂದ ನೇರವಾಗಿ ಹುಬ್ಬಳ್ಳಿಗೆ ಬಂದಿದ್ದೀರಾ. ಸೊ ರೋಡಲ್ಲಿ ಬಂದಿದ್ದೀರಾ, ಕಾರಲ್ಲಿ ಬಂದಿದ್ದೀರಾ, ಫ್ಲೈಟಲ್ಲಿ ಬರ್ತೀರಾ? ಈಗ ಒನ್ಸ್ ಅಗೇನ್ ಮಾಮೂಲಿ ನಿಮಗೆ ಫ್ಲೈಟ್ ಅಂದರೆ ಭಯ ಅಂತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಇಲ್ಲಿ ರಿಸೆಪ್ಷನ್ ಯಾವ ಥರ ಇತ್ತು ಅಂತ, ಯಾಕಂದ್ರೆ ಬಂದಿದ ತಕ್ಷಣನೇ ಗಂಡು ಮೆಟ್ಟಿದ ನಾಡು ಇದು. ಅಫ್ಕೋರ್ಸ್ ಇಲ್ಲಿ ಬಂದಿದ ತಕ್ಷಣ ಸಂಗೊಳ್ಳಿ ರಾಯಣ್ಣ ಅವ್ರು ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರು ಇರ್ಬೋದು, ಅಂಬೇಡ್ಕರ್ ಅವರು ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡಿದ್ರಿ. ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಜಮಾಯಿಸಿದ್ರು.
ಫೋಟೋಗಳಿಗೆ ಮುಗಿಬಿದ್ರು. ಬಂದಂತ ಯಾರಿಗೂ ನಿರಾಸೆ ಮಾಡಲಿಲ್ಲ, ಎಲ್ಲರಿಗೂ ನೀವು ಸೆಲ್ಫಿಗಳನ್ನ ಕೊಟ್ಟಿದ್ದನ್ನ ನಾವು ನೋಡಿದ್ವಿ. ಅಡ್ವಾನ್ಸ್ ಆಗಿ ಕೇಕ್ ಕಟ್ ಮಾಡಿಸಿದ್ರು.
ಇಲ್ಲ, ಹುಬ್ಬಳ್ಳಿಗೆ ಬಂದಾಗೆಲ್ಲ ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಆಶೀರ್ವಾದ ಮತ್ತು ಅಂಬೇಡ್ಕರ್ ಸರ್ ಆಶೀರ್ವಾದ, ಅಪ್ಪಾಜಿಯವರ ಆಶೀರ್ವಾದ ಆ್ಯಂಡ್ ಆಲ್ಸೋ ಚೆನ್ನಮ್ಮ ತಾಯಿ ಆಶೀರ್ವಾದ. ಸೊ ಇದು ನಾವು ಪ್ರತಿ ಸರಿ ಬಂದಾಗಲೂ ನಾನು ಇದನ್ನು ಮಾಡೇ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಸೆಲ್ಫಿ ತಗೊಳ್ಳೋದು <laughs> ನನಗೂ ಸಿಕ್ಕಿರ್ಲಿಲ್ವಲ್ಲ ಎಷ್ಟೊಂದು ಜನ. ಸೊ ಅದೊಂದು. ಆ್ಯಂಡ್ ಆಲ್ಸೋ ಜೆನ್ಯೂನ್ ಆಗಿ ನನಗೊಂದು ಕ್ವಾಲಿಟಿ ಟೈಮ್ ಅಂತ I feel.
ಬಹಳ ದಿನಗಳ ನಂತರ ನೀವು ಹುಬ್ಬಳ್ಳಿ ಈ ಕಡೆ ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀರಾ ಅಂತ ಫ್ಯಾನ್ಸ್ ಹೇಳ್ತಾ ಇದ್ರು. ನಮ್ಗೆ ಬಹಳ ಖುಷಿ ಆಯ್ತು ಅಂತ. ಅದರಲ್ಲೂ ನಾನು ವೈಯಕ್ತಿಕವಾಗಿ ನಮ್ಮ ಲೋಗೋ ಸಮೇತ ನಮ್ಮ ಚಾನಲ್ ವತಿಯಿಂದ ಮಾತಾಡಿಸ್ತಾ ಇದ್ದೆ ಒಂದಷ್ಟು ಫ್ಯಾನ್ಸ್ನ. ನಾನು ಅಪ್ಪು ಅವರ ಫ್ಯಾನ್ ಅಣ್ಣ, ಆದ್ರೂ ಧ್ರುವ ಸರ್ನ ನೋಡಿದ ತಕ್ಷಣ ನನಗೆ ಅಪ್ಪು ಸರ್ ನೋಡಿದಷ್ಟೇ ಖುಷಿ ಆಗುತ್ತೆ ಅಂತ ಒಬ್ಬ ಹುಡುಗ ಹೇಳ್ತಾ ಇದ್ದ. ಅದನ್ನ ಕೇಳೋದಕ್ಕೆ ಒಂಥರ ಹಿತ ಅನ್ಸುತ್ತೆ.
ಇಲ್ಲ, power star Puneeth sir, Puneeth ಸರೇ. ನಾವು ಅವ್ರಿಗೆಲ್ಲ ಆಗ ಮ್ಯಾಚೇ ಇಲ್ಲ. ಬಟ್ ಖುಷಿ ಆಗತ್ತೆ ನಿಜವಾಗ್ಲೂ ಎಲ್ಲರೂ ಪ್ರೀತಿ ತೋರ್ಸೋದು ನೋಡಿ ತುಂಬಾ ಖುಷಿ ಆಗುತ್ತೆ.
ಈಗ ಆಲ್ರೆಡಿ ಟೀಸರ್ಗಳು, ಅದರ ಬೆನ್ನಲ್ಲೇ ಒಂದು ಟ್ರೈಲರು ರಿಲೀಸ್ ಆಗಿತ್ತು. ವರ್ಲ್ಡ್ ವೈಡ್ ಒಳ್ಳೆ ರಿಸೆಪ್ಷನ್ ಆಗಿತ್ತು. ಜೆನ್ಯೂನ್ ಆಗಿ ಆರ್ಗ್ಯಾನಿಕ್ ವ್ಯೂಸ್ ಆಗಿತ್ತು, ಆರ್ಗ್ಯಾನಿಕ್ ರಿವ್ಯೂಸ್ ಮಾಡಿದ್ರು ಟ್ರೈಲರ್ಗೆಲ್ಲಾನು ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ಬೇರೆ ಕಂಟ್ರಿಗಳಲ್ಲಿ. ಅವೆಲ್ಲವುಗಳ ಹೊರತಾಗಿ ಇವತ್ತು ಬರ್ಡೇಗೆ ಒಂದು ಟೈಟಲ್ ಸಾಂಗ್ ಬಿಟ್ಟಿದ್ದೀರಾ. ಅದರಲ್ಲಿ ಸಿಕ್ಕಾಪಟ್ಟೆ ಅವತಾರ ಪುರುಷನಾಗಿ ಕಾಣಿಸ್ಕೊಂಡಿದ್ದೀರಾ. Variety of shades, I am a gangster ಅಂತ ಓಪನಿಂಗಲ್ಲಿ ಅಂತೀರಾ, ಆಮೇಲೆ ನೋಡಿದ್ರೆ ಬೇರೆ ಬೇರೆ ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ.
ಹೌದು, ಮೋರ್ ದೆನ್ 20 ಗೆಟಪ್ಸ್ ಇದೆ ಆ ಸಾಂಗಲ್ಲಿ. ಆ್ಯಂಡ್ ಖುಷಿಯ ವಿಚಾರ ಏನಂದರೆ ಎಂಟೈರ್ ಇಂಡಿಯಾಲಿ ಎಲ್ಲ ಸ್ಟೇಟಲ್ಲೂ ಟ್ರೆಂಡಿಂಗಲ್ಲಿದೆ ಇವತ್ತು ಸಾಂಗು. ಫಸ್ಟ್ ಟೈಮ್ ಆ ಥರ ಆಗಿರೋದು. ಸೊ ಖುಷಿ, ಎಲ್ಲ ಸ್ಟೇಟಲ್ಲೂ ಟಾಪ್ ಟ್ರೆಂಡಿಂಗ್ ಬಂದಿರೋದು ಒಂಥರ ವಿಶೇಷ ಅಂತ ಒಂದು ಫೀಲ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.